Hi friends, welcome back to my channel. Friends, ಇವತ್ತು ನಾವು ರುಚಿ ರುಚಿಯಾಗಿರುವಂತಹ ಸ್ಪೈಸಿಯಾಗಿರುವಂತಹ ಒಂದು Chicken sukka, ಅದು ಕೂಡ ಬರೀ 15 ನಿಮಿಷದಲ್ಲಿ ಹೇಗೆ ರೆಡಿ ಮಾಡಬಹುದು ಅಂತ ಇವತ್ತಿನ ರೆಸಿಪಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಈ ಸಿಂಪಲ್ ರೆಸಿಪಿಯಾದ Chicken ಸುಕ್ಕವನ್ನು ಹೇಗೆ ಮಾಡೋದಂತ ಒಂದ್ಸಲ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಬನ್ನಿ, ಇವತ್ತಿನ ಈ ರೆಸಿಪಿ ಹೇಗೆ ಮಾಡೋದಂತ ನೋಡುವ. ಮೊದಲು ನಾನಿಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ, ಹಾಗೆ 1 ಸ್ಪೂನಷ್ಟು ಸೋಂಪು ಕೂಡ ತಗೊಂಡಿದ್ದೇನೆ. ಇಲ್ಲಿ ನಾನು 2 ಸ್ಪೂನಷ್ಟು ಕಾಳುಮೆಣಸು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಏಲಕ್ಕಿ, ಒಂದು ಸಣ್ಣ ತುಂಡು ಚಕ್ಕೆ, ಹಾಗೆ 4 ಲವಂಗ ಹಾಕಿ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದು ತುಂಬ ಹುರ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಇದು ಸ್ವಲ್ಪ ಬಿಸಿ ಆಗ್ತಾ ಬಂದ ಹಾಗೆ ನಾನು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಕೂಡ ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ನೋಡಿ, ಈ ಕರಿಬೇವಿನ ಸೊಪ್ಪು ನೀವು ಹಾಕೋದ್ರಿಂದ ನಿಮ್ಮ Chicken sukka ಇದೆಲ್ಲ ತುಂಬ ಫ್ಲೇವರ್ಫುಲ್ಲಾಗಿ ಬರ್ತದೆ. ಸೊ ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ, ಕರಿಬೇವು ಸೊಪ್ಪು ಹಾಕಿ, ಆಗ ನಿಮಗೆ ಗೊತ್ತಾಗ್ತದೆ ಇದರ ಫ್ಲೇವರ್ ಎಷ್ಟು ಒಳ್ಳೆ ರೀತಿಯಲ್ಲಿ ಬರ್ತದೆ ಅಂತ. ಈಗ ಇದು ಕೂಡ ಆಯಿತು. ಇದು ತುಂಬ ಹುರ್ಕೊಳ್ಳಿಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನು ಪಕ್ಕಕ್ಕಿಟ್ಟು ನಾನು ನೆಕ್ಸ್ಟ್ ಇಲ್ಲಿ ಕೆಂಪು ಮೆಣಸನ್ನು ಹಾಕ್ತಾ ಇದ್ದೇನೆ. ಇದು ಕೂಡ ಹಾಗೆ ಒಂದು 25 ಕೆಂಪು ಮೆಣಸು ಹಾಕ್ಕೊಂಡಿದ್ದೇನೆ. ಘಾಟಿ ಮೆಣಸಿದೆಯಲ್ಲ, ಇದನ್ನೊಂದು ನಾನು 25 ಆಗುವಷ್ಟು ಮೆಣಸನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಇವತ್ತು 2 kg ಕೋಳಿಯ ಸುಕ್ಕ ಮಾಡ್ತಾಯಿದ್ದೇನೆ. ಸೊ ನಾನು ಅದಕ್ಕೆ ಇವತ್ತು ಇಷ್ಟು ಹಾಕ್ತಾಯಿದ್ದೇನೆ. ಇದು ಒಂದು ಸ್ವಲ್ಪ ಖಾರವೇ ಇತ್ತು ಮೆಣಸು, ಹಾಗಾಗಿ ನಾನಿಲ್ಲಿ ಬರೀ 25 ಹಾಕಿದ್ದೇನೆ ಅಷ್ಟೇ. ಅದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಳ್ತೇನೆ ಇನ್ನು ಹುರ್ಕೊಂಡಂತಹ ಕೊತ್ತಂಬರಿ ಹಾಗೂ ಮೆಣಸನ್ನು. ಹಾಗೆ ಇಲ್ಲಿ ನೆಕ್ಸ್ಟ್ ನಾನು ಫ್ರೈಗೆ ರೆಡಿ ಮಾಡಿದ್ದೇನೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜಿನ ಒಂದು 5 ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಇದು ಒಂದು ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡಿಕೊಂಡ್ರೆ ಆಯಿತು. ನೀವು ತೆಂಗಿನೆಣ್ಣೆಯಲ್ಲಿ ಮಾಡಿದರೆ ತುಂಬ ಒಳ್ಳೆ ರುಚಿಯಾಗಿ ಬರ್ತದೆ. ತೆಂಗಿನೆಣ್ಣೆ ಇಲ್ಲ ಅಂದರೆ ಸನ್ಫ್ಲವರ್ ಆಯಿಲಲ್ಲಿ ಕೂಡ ಮಾಡಿ, ಆದರೆ ತೆಂಗಿನೆಣ್ಣೆ ಇದ್ದರೆ ಅಂತೂ ಹೇಳೋದೇ ಬೇಡ. ಇಲ್ಲಿ ನನ್ನ ಈರುಳ್ಳಿ ಕೂಡ ತುಂಬ ಕೆಂಪಾಗಿ ಆಯಿತು. ಹಾಗೆ ಇಲ್ಲಿ ನಾನು ನೆಕ್ಸ್ಟು ಕಟ್ ಮಾಡಿಕೊಂಡಂತಹ ಟೊಮೆಟೆಯನ್ನು ಹಾಕ್ತಾಯಿದ್ದೇನೆ. ಇಲ್ಲಿ ನಾನು ಒಂದು ಸಣ್ಣ ಸಣ್ಣ ಟೊಮೆಟೆ, ಒಂದು 6 ಟೊಮೆಟೆಯನ್ನು ಹಾಕ್ಕೊಂಡಿದ್ದೇನೆ. ನೋಡಿದ್ರಲ್ಲ, ನಾನು ಈಗ ಟೊಮೆಟೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಯಾವಾಗಲೂ ಟೊಮೆಟೊ ಫ್ರೈ ಮಾಡುವಾಗ ಕೂಡ ಹಾಗೆ ನೀವು ಈ ಥರ ಉದ್ದಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಅದು ಬೇಗ ಫ್ರೈ ಆಗ್ತದೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಹಾಗೆ ಒಂದು 4 ಕಾಯಿಮೆಣಸು, ಒಂದು ಸಣ್ಣ ತುಂಡು ಶುಂಠಿ, ಹಾಗೆ ಒಂದು ಫುಲ್ಲು ಬೆಳ್ಳುಳ್ಳಿ, ಅಂದರೆ ಅದರಲ್ಲಿ ಒಂದು ಎಸಳು ಹೇಳೋದಾದರೆ ಒಂದು 20 ಎಸಳಾಗುವಷ್ಟು ಬೆಳ್ಳುಳ್ಳಿ ಇತ್ತು. ಇದನ್ನು ನಾನು ಪೇಸ್ಟ್ ಮಾಡಲಿಲ್ಲ, ಬರೀ ಸ್ವಲ್ಪ ಜಜ್ಜಿಕೊಂಡು ಹಾಕಿದ್ದೇನೆ ಅಷ್ಟೇ. ಇದೆಲ್ಲವನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡುವ. ಈಗ ನೋಡಿದ್ರಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟಾದ ಮೇಲೆ ಫ್ರೈ ಆಗಿ ಈ ಥರ ಬಂದಿದೆ. ಇನ್ನು ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಅರಿಶಿನ ಹುಡಿ ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಉಪ್ಪು ನಾನು ಫಸ್ಟಿಗೆ ಈರುಳ್ಳಿ ಫ್ರೈ ಆಗುವಾಗನೇ ಉಪ್ಪು ಹಾಕ್ಕೊಂಡಿದ್ದೆ, ನೀವು ನೋಡಿರಬಹುದು.
ಅರಿಶಿನ ಹುಡಿ ಹಾಕಿದ ನಂತರ ನಾನಿಲ್ಲಿ ವಾಶ್ ಮಾಡಿಟ್ಟುಕೊಂಡಂತಹ 2 kg chicken ಇತ್ತು ನೋಡಿ, ಇದು ಹಾಕಿದೆ. ಇದೀಗ ಕುಕ್ಕರ್ ಫುಲ್ ಆಯಿತು. ಚಿಕನ್ ನಾನಿನ್ನು ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಬೇರೆ ಕುಕ್ಕರಿಗೆ ಕನ್ವರ್ಟ್ ಮಾಡ್ಕೊಳ್ತೇನೆ. ಈ ಥರ ಎಲ್ಲ ಮಿಕ್ಸ್ ಮಾಡಿದರೆ ಆಯಿತು. ನಾನು ಇದನ್ನು ಕುಕ್ಕರಲ್ಲಿ ಯಾಕೆ ಮಾಡ್ತಾಯಿದ್ದೇನೆ ಅಂತ ಹೇಳಿದರೆ, ಕುಕ್ಕರಲ್ಲಿ ಒಂದು ವಿಸಿಲ್ ತೆಗೆದ್ರೆ ಈ ಕೋಳಿ ಕೂಡ ಹಾಗೆ ಬೇಗ ಬೆಂದ್ಕೊಳ್ತದೆ, ತುಂಬ ಟೈಮ್ ತೆಗೆಯೋದಿಲ್ಲ. ನಮ್ಮ ಕೆಲಸ ಫಾಸ್ಟ್ ಆಗಬೇಕಲ್ಲ. ಇಲ್ಲಿ ನೋಡಿರ್ಬೋದು ನೀವು, ನಾನು ಇನ್ನೊಂದು ಕುಕ್ಕರಿಗೆ ಹಾಕಿ ಒಂದು ವಿಸಿಲನ್ನು ತೆಗೆದೆ. ಒಂದು ವಿಸಿಲ್ ತೆಗೆದ ನಂತರ ನಾನು ಈ ಮಾಡಿಕೊಂಡಂತಹ ಮಸಾಲೆ ಹುಡಿ ಇತ್ತು ನೋಡಿ, ಅದನ್ನು ಇದಕ್ಕೆ ಎಲ್ಲ ಹುಡಿಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆಗ ನನಗೆ ಆ ಕುಕ್ಕರ್ ಸ್ವಲ್ಪ ಸಣ್ಣದಾಗಿ ಮಿಕ್ಸ್ ಮಾಡಲಿಕ್ಕೆ ಆಗಲಿಲ್ಲ, ಸೊ ಅದಕ್ಕೆ ನಾನಿಲ್ಲಿ ಕುಕ್ಕರ್ ಬದಲು ಮಾಡಿದೆ ಅಷ್ಟೇ, ಒಂದು ಸ್ವಲ್ಪ ದೊಡ್ಡ ಕುಕ್ಕರಲ್ಲಿ ಮಾಡ್ತಾ ಇದ್ದೇನೆ ಅಷ್ಟೇ. ಇನ್ನು ಈ ಮಸಾಲೆ ಹುಡಿ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಒಳ್ಳೆ ಮಿಕ್ಸ್ ಆದಮೇಲೆ ಒಂದು 5 ನಿಮಿಷ ನೀವು ಇದನ್ನು ಮಸಾಲೆ ರೆಡಿ ಸೆಟ್ಟಾಗಲಿಕ್ಕೆ ಗ್ಯಾಸಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾಯಿರಿ. ಆಮೇಲೆ ನಿಮ್ಮ ಚಿಕನ್ ಸುಕ್ಕ ರೆಡಿಯಾಗಿ ಬರ್ತದೆ. ನೋಡಿದ್ರಲ್ಲ, ನಿಮಗೆ ಇನ್ನು ಇದು ಗ್ರೇವಿ ಟೈಪ್ ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕೋಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ನನಗೆ ಇವತ್ತೊಂದು ಸ್ವಲ್ಪ ಡ್ರೈ ಟೈಪಲ್ಲಿ ಸುಕ್ಕ ಬೇಕು, ಸೊ ಅದಕ್ಕೋಸ್ಕರ ನಾನಿಲ್ಲಿ ನೀರು ಏನನ್ನು ಆ್ಯಡ್ ಮಾಡ್ತಾ ಇಲ್ಲ. ಇನ್ನು ಇದನ್ನು ಮಿಕ್ಸ್ ಮಾಡಿದ ಮೇಲೆ ಒಂದು 5 ನಿಮಿಷದಷ್ಟು ಬಿಡ್ತೇನೆ ನಾನು. ಒಂದು 5 ನಿಮಿಷ ಬಿಟ್ಟ ಮೇಲೆ ನೋಡಿ, ಈಗ ಮಸಾಲೆ ಎಲ್ಲ ಕರೆಕ್ಟಾಗಿ ಬೆಂದು ಸರಿಯಾಗಿ ಸೆಟ್ಟಾಗಿ ಬಂದಿದೆ. ನೋಡ್ತಾ ಇರ್ಬೋದು ನಿಮಗೆ ಈಗ ಚಿಕನ್ ಸುಕ್ಕ ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಕಾಲು ಕಾಯಿ ತುರಿ, ತೆಂಗಿನಕಾಯಿಯ ಕಾಲು ಭಾಗದಷ್ಟು ಕಾಯಿ ತುರಿಯನ್ನು ಈ ಥರ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನಾನು ತುರಿಯನ್ನು ಆ್ಯಡ್ ಮಾಡಿಕೊಂಡೆ. ಇನ್ನು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು, ನಮ್ಮ ಚಿಕನ್ ಸುಕ್ಕ ರೆಡಿ ಆಯಿತು. ನೋಡ್ಬೋದು ನಿಮಗೆ ಚಿಕನ್ ಸುಕ್ಕ ಎಷ್ಟು ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂತ ಹೇಳಿ. ನೋಡಿದ್ರಲ್ಲ ಫ್ರೆಂಡ್ಸು, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ ಅಲ್ವಾ ಈ ಸುಕ್ಕ. ತುಂಬ ಹೊತ್ತೇನಿಲ್ಲ, ಪಟಾಫಟ್ ಅಂತೇಳಿ ರೆಡಿ ಮಾಡ್ಕೋಬೋದು. ಇದು ಗಂಜಿಗೂ ಒಳ್ಳೆ ಆಗ್ತದೆ, ಹಾಗೆ ರೈಸಿಗೂ ಆಗ್ತದೆ, ಚಪಾತಿ ಇಡ್ಲಿಗೆಲ್ಲ ಅಂತ ಹೇಳೋದು ಬೇಡ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ಮೇಲೆಗಡೆ ಈಗ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸಿಂಪಡಿಸ್ಕೊಂಡೆ ನೋಡಿ. ಈಗ ನನ್ನ ಚಿಕನ್ ಸುಕ್ಕ ರೆಡಿ ಆಯಿತು. ಹೇಗಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ ಹೇಳಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಲಿಕ್ಕಂತೂ ಮರಿಬೇಡಿ. Thank you.